ಟಿಪ್ಪು ಸುಲ್ತಾನನ ಸರ್ವಾಧಿಕಾರದ ವಿರುದ್ಧ, ಅವನು ಮಾಡ್ತಾ ಇದ್ದಂತಹ ದಬ್ಬಾಳಿಕೆಯ ವಿರುದ್ಧ ರಾಜನಿಗೆ ಖುದ್ದಾಗಿ ಟಿಪ್ಪು ಸುಲ್ತಾನನಿಗೆ ಹೇಳ್ಕೋಬೇಕು ಅಂತಂದರೆ ಜನರಿಗೆ ಆಗ್ತಾ ಇರಲಿಲ್ಲ, ಸಾಮಾನ್ಯ ಜನರಿಗೆ ಅಷ್ಟೊಂದು ಹತ್ತಿಕ್ಕಿದ್ದ ಅವ್ರನ್ನ. ಬ್ರಿಟಿಷರು ತುಂಬ ಮೆಟಿಕ್ಯುಲಸ್ ಇದ್ರು, ಎಲ್ಲವನ್ನ ಎಂಟ್ರಿ ಮಾಡೋದ್ರಲ್ಲಿ ತುಂಬ ಮೆಟಿಕ್ಯುಲಸ್ ಇದ್ರು, ಅಷ್ಟು ಆರ್ಗನೈಸ್ಡ್ ಇದ್ರು, ಸಂಘಟನಾ ಚತುರತೆ ಅವರಲ್ಲಿ ಇತ್ತು. ಒಡೆಯರ ಸಂಸ್ಥಾನದ ಗಟ್ಟಿಗಿತ್ತಿ ಹೆಣ್ಮಗಳು ಲಕ್ಷ್ಮೀ ಅಮ್ಮಣ್ಣಿ ಅನ್ನೋರು ಹದಿನೆಂಟನೇ ಶತಮಾನದ ಟಿಪ್ಪುವಿನ ನಂತರ ಆಕೆ ಏನಾದರೂ ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಲಿಲ್ಲ ಅಂತಂದರೆ ಅವತ್ತು ದಿವಾನ್ ಪೂರ್ಣಯ್ಯ ಅನ್ನೋ ಒಬ್ಬ ವ್ಯಕ್ತಿ ಬರ್ತಾನೆ. ಆತೆ ಆತ ಟಿಪ್ಪು ಮತ್ತು ಬ್ರಿಟಿಷರಿಗೆ ನಿಷ್ಠನಾಗಿರ್ತಾನೆ. ಟಿಪ್ಪು ಮತಾಂಧ ಟಿಪ್ಪು ಸುಲ್ತಾನನ ರಾಷ್ಟ್ರ ಸ್ವಾತಂತ್ರ್ಯ ಹೋರಾಟಗಾರ ಅಂತ ವೈಭವೀಕರಿಸಿದ್ದಾರೆ. ಅವತ್ತೇನಾದರೂ ಬ್ರಿಟಿಷರು ಅವನ ಜೊತೆನಲ್ಲೇ ಕೈ ಜೋಡಿಸಿದ್ರೆ ಅವರು ಆ ಥರ ಹೇಳುವಂತಹ ಪ್ರಮೇಯವೇ ಬರಲಿಲ್ಲ. ಒಂದು ಕಡೆ ಕುವೆಂಪುರವರು ಹೇಳ್ತಾರೆ, ನಮ್ಮ ರಾಷ್ಟ್ರಕವಿ, ಕನ್ನಡದ ರಾಷ್ಟ್ರಕವಿ ಕುವೆಂಪುರವರು ನಿಮಗೆಲ್ಲ ತಿಳಿದೇ ಇದ್ದಾರೆ. ಮಹಿಳೆಯ ಬಗ್ಗೆ ಒಂದು ಹೇಳ್ತಾರೆ, ಗೃಹ ಗೃಹಿಣಿಯ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಒಂದು ಕವನದ ಸಾಲುಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಮನೆ ಮನೆಯಲ್ಲಿ ನೀನಾಗಿಯೇ ಗೃಹಶ್ರೀ, ಹೆಸರಿಲ್ಲದ ಹೆಸರು ನಿಂದು ಗೃಹಸ್ತ್ರೀ, ಹೇ ಭವ್ಯೇ ಸಾಮಾನ್ಯೆ, ಹೇ ದಿವ್ಯೇ ದೇವಮಾನ್ಯೆ, ಚಿರಂತನ ಕೀರ್ತಿ ಕನ್ಯೆ, ಅನ್ನಪೂರ್ಣೆ ಅಹಂ ಶೂನ್ಯೆ, ನಮೋ ನಿನಗೆ ನಿತ್ಯಧನ್ಯೆ ಅಂತ ಹೇಳ್ತಾರೆ. ಯಾಕೆ ಕುವೆಂಪುರವರು ಈ ಮಾತನ್ನು ಹೇಳ್ತಾರೆ ಅಂತಂದರೆ, ನಮ್ಮ ಪುರುಷ ಪ್ರಾಧಾನ್ಯ ಸಮಾಜದಲ್ಲಿ ಮಹಿಳೆ ಅತ್ಯಂತ ನಿರ್ಲಕ್ಷಿಸಲ್ಪಟ್ಟಂತಹ ಹೆಣ್ಣಾಗಿದ್ದಾಳೆ. ಅವಳು ಮಾಡುವಂತಹ ತ್ಯಾಗ ಬಲಿದಾನಗಳು, ಆಕೆಯ ಸೇವೆ, ಮನೆಯಲ್ಲಿ ಮನೆಯನ್ನು ಕುಟುಂಬವನ್ನು ಪೊರೆಯುವಂತಹ ಆಕೆಯ ಮಾತೃಶಕ್ತಿ, ಸಮಾಜವನ್ನು ಸಮಾಜಮುಖಿ ಕೆಲಸವನ್ನು ಮಾಡುವಂತಹ ಆಕೆಯ ಘನತೆ ಗೌರವಗಳನ್ನೆಲ್ಲ ನಿರ್ಲಕ್ಷಿಸಿದಂತಹ ಸಮಾಜದಲ್ಲಿ ಆಕೆಗೆ ದೇವಮಾನ್ಯೆ, ಚಿರಂತನ ಕೀರ್ತಿ ಕನ್ಯೆ ಅನ್ನೋದ್ರ ಮುಖಾಂತರ ಆಕೆಗೆ ತನ್ನ ಮನಸ್ಸಿನಲ್ಲಿರುವಂತಹ ಮಹಿಳೆಗೆ ಸಿಗಬೇಕಾದಂತಹ ಗೌರವಗಳನ್ನ ತನ್ನ ಕವನದ ಸಾಲುಗಳಲ್ಲಿ ಹೇಳಿದ್ದಾರೆ. ಯಾಕೆ ಈ ಕವನದ ಸಾಲುಗಳನ್ನು ಹೇಳ್ತಾ ಇದ್ದೀನಿ, ಅದರ ಪ್ರಸ್ತುತತೆ ಏನಪ್ಪ ಅಂತಂದರೆ, ಇವತ್ತು ನಮ್ಮ ರಾಕೇಶ್ ಶೆಟ್ಟಿಯವರು ಅವ್ರು ಬರೆದಂತಹ ಪುಸ್ತಕ ಏನಿದೆ ಮುಚ್ಚಿಟ್ಟ ಕರ್ನಾಟಕದ ಚರಿತ್ರೆ ಅಂತ, ಅದರ ಕೇಂದ್ರ ಬಿಂದುವು ಕೂಡ ಒಂದು ಹೆಣ್ಣೆ. ನನಗೆ ತುಂಬ ಸಂತೋಷ ಆಗಿರೋ ವಿಚಾರ ಏನಪ್ಪ ಅಂತಂದರೆ, ಈ ಒಂದು ಹೆಣ್ಣಿನ ಬಗ್ಗೆ ಲಕ್ಷ್ಮಮ್ಮಣ್ಣಿ ಅಂದರೆ ಉಚ್ಚರಿಸಲಿಕ್ಕೆ ಸಲೀಸಾಗಲಿ ಅಂತ ಲಕ್ಷ್ಮೀ ಅಮ್ಮಣ್ಣಿ ಅಂತ ಅವ್ರು ಬಳಸಿದ್ದಾರೆ. ಆ ಲಕ್ಷ್ಮೀ ಅಮ್ಮಣ್ಣಿ ಅನ್ನುವಂತಹ ಒಂದು ಪಾತ್ರ ಏನಿದೆ, ಅವರು ಹದಿನೆಂಟನೇ ಶತಮಾನದಲ್ಲಿ ಮೈಸೂರು ಒಡೆಯರ ಸಂಸ್ಥಾನದ ಮಹಾರಾಣಿಯಾಗಿದ್ದ ಆಕೆ, ಆಕೆ ಸಾಮಾನ್ಯ ಮಹಿಳೆ ಅಲ್ಲ. ಆಕೆಯ ಬಗ್ಗೆ, ಆಕೆಯ ಯಶೋಗಾಥೆಯ ಬಗ್ಗೆ, ಆಕೆಯ ಸಾಹಸ ಗಾಥೆಯ ಬಗ್ಗೆ, ಆಕೆಯ ಧೈರ್ಯ ಸ್ಥೈರ್ಯ ಅದಮ್ಯ ಜೀವನ ಪ್ರೀತಿಯ ಬಗ್ಗೆ, ಆಕೆಯಲ್ಲಿದ್ದಂತಹ ರಾಜತಾಂತ್ರಿಕತೆಯ ಬಗ್ಗೆ ಅವರು ತುಂಬ ಸೊಗಸಾಗಿ ತನ್ನದೇ ಆದಂತಹ ನವಿರಾದ ಭಾಷೆಯಲ್ಲಿ ಸೂಕ್ಷ್ಮ ಸಂವೇದನಾಶೀಲತೆಯಿಂದ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅಂದರೆ ಓದಲಿಕ್ಕೂ ಈ ಒಂದು ಸೋಷಿಯಲ್ ಮೀಡಿಯಾ ಒಂದು ಯುಗದಲ್ಲೂ ಕೂಡ ಆ ಪುಸ್ತಕನ ಓದಲಿಕ್ಕೆ ಬೇಜಾರಾಗಲ್ಲ. ನಾನು ಯಾವ ಪುಸ್ತಕಗಳನ್ನ ಓದಿ ಬಿಟ್ಟು ತುಂಬ ವರ್ಷಗಳಾಗಿತ್ತು, ಪುಸ್ತಕಗಳನ್ನ ಓದುವಂತಹ ಅಭ್ಯಾಸವೇ ಇರಲಿಲ್ಲ.
ಅವರು ಪುಸ್ತಕವನ್ನು ನವೆಂಬರ್ ಆರನೇ ತಾರೀಕು ನನ್ನ ಕೈ ಕೊಟ್ಟರು. ದಿನ ಸ್ವಲ್ಪ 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 ಓದಿ ನನಗನ್ಸಿದ್ದು, ನಾನು ನಮ್ಮ ಮನೆಯಲ್ಲಿ ಈ ಥರ ಕುಟುಂಬ ಸದಸ್ಯರಿಗೆ ಹೇಳಿದ್ದು, ಇಷ್ಟೊಂದು ಚೆನ್ನಾಗಿದೆ, ಇಲ್ಲಿ ಬಳಸಿರುವಂತಹ ಭಾಷೆ ಆಗಿರಬಹುದು, ಸಂವೇದನಾಶೀಲತೆ ಇರಬಹುದು, ಬೇಕಾದಲ್ಲಿ ಅವರು ಬಳಸಿರುವಂತಹ ತೀವ್ರತೆ ಇರಬಹುದು, ಅದನ್ನು ಕೆಚ್ಚದೆಯಿಂದ ಹೇಳಿರುವಂತಹ ಅವರ ವ್ಯಕ್ತಿತ್ವ ಇರಬಹುದು, ನನಗೆ ತುಂಬ ಇಷ್ಟ ಆಯಿತು. ನಿಮ್ಮಂಥ ಓದುಗರಿಗೂ ಕೂಡ ಅದು ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಅವರು ಹದಿನೆಂಟನೇ ಶತಮಾನದಲ್ಲಿ ಬದುಕಿದಂತಹ ಟಿಪ್ಪು ಸುಲ್ತಾನ, ಹೈದರಾಲಿ ಅವರ ತಂದೆ ಹೈದರಾಲಿ ಹಾಗೂ ಮೈಸೂರು ಒಡೆಯರ ಸಂಸ್ಥಾನ ಈ ಪುಸ್ತಕದಲ್ಲಿ ಮುಖ್ಯವಾಗಿ ಬರುತ್ತೆ. ಇಲ್ಲಿ ಮೈಸೂರು ಒಡೆಯರ ಸಂಸ್ಥಾನದ ಗಟ್ಟಿಗಿತ್ತಿ ಹೆಣ್ಮಗಳು ಲಕ್ಷ್ಮೀ ಅಮ್ಮಣ್ಣಿ ಅನ್ನೋರು ಹದಿನೆಂಟನೇ ಶತಮಾನದ ಅಷ್ಟು ಹಿಂದೆನೇ ಕೂಡ ಆಕೆ ಸಬಲೀಕರಣಗೊಂಡಿದ್ಲು. ಇವತ್ತು ನಾವೇನು ಮಹಿಳಾ ಸಬಲೀಕರಣ ಅಂತ ಹೇಳ್ತೀವಿ, ಸಬಲೀಕರಣಗೊಂಡಂತಹ ಹೆಣ್ಣು ಹೇಗಿರಬೇಕು, ಆಕೆಗಿರಬೇಕಾದಂತಹ ಧೈರ್ಯ, ಸ್ಥೈರ್ಯ, ಸಮಾಜಮುಖಿ, ಸಮಾಜ ಪರತೆ, ಆಕೆ ಸಮಾಜ ಬಗ್ಗೆ ಸಮಾಜದ ಬಗ್ಗೆ ಆಕೆಗೆ ಇರಬೇಕಾದಂತಹ ಕಾಳಜಿ ಮತ್ತು ಆಕೆಯ ಸಾಹಸ, ಅದು ಎಲ್ಲ ಕೆಚ್ಚದೆ ಎಲ್ಲವನ್ನ ಮೇಳವಿಸಿಕೊಂಡಿದ್ದು ಒಂದು ಹೆಣ್ಣು ಲಕ್ಷ್ಮೀ ಅಮ್ಮಣ್ಣಿ. ಆಕೆಯಲ್ಲಿ ಅಪಾರವಾದಂತಹ ರಾಜತಾಂತ್ರಿಕತೆ ಇತ್ತು. ನಾವು ಟಿಪ್ಪುವಿನ ಬಗ್ಗೆ ಹಲ ಹಲವಾರು ದ್ವಂದ್ವ ನಿಲುವುಗಳನ್ನ ತಾಳಿದ್ದೇವೆ. ಈಗ ಪ್ರಸಕ್ತ ಸಾಲಿನಲ್ಲೂ ಕೂಡ ಆತನ ಬಗ್ಗೆ ತುಂಬ ದ್ವಂದ್ವ ನಿಲುವುಗಳು ನಿಲುವುಗಳಿದೆ. ಆತ ಒಳ್ಳೆಯವನ, ಕೆಟ್ಟವನ, ಆತನ ವೈಭವೀಕರಿಸುವಂತಹ ಈ ಪ್ರಸಕ್ತ ಸರ್ಕಾರದ ನಿಲುವು ಸರಿ ಇದೆಯಾ, ಆತನನ್ನು ವೈಭವೀಕರಿಸೋದು ಒಳ್ಳೆಯದಾ, ಆತ ಅಂತಹ ಕೆಲಸಗಳನ್ನೇನು ಮಾಡಿದಾನೆ, ಏನಾದರೂ ಒಳ್ಳೇದು ಮಾಡಿದಾನ, ಅಥವಾ ಅದೆಲ್ಲವೂ ಕೂಡ ಈ ಕಮ್ಯುನಿಸ್ಟ್ ಇತಿಹಾಸಕಾರರ ಅಥವಾ ಎಡಪಂಥೀಯ ಇತಿಹಾಸಕಾರರ ಒಂದು ಭೂತಕನ್ನಡಿಯಲ್ಲಿ ನೋಡಿಟ್ಟ ಒಂದು ವ್ಯೂ ಪಾಯಿಂಟ್ಸ, ಅನಿಸಿಕೆಗಳ, ಅದನ್ನೆಲ್ಲ ಎಷ್ಟೋ ವಿಚಾರಗಳನ್ನ ಅವರು ಮುಚ್ಚಿಟ್ಟಿದ್ದಾರಾ, ಬೇಕಂತಾನೆ ಮುಚ್ಚಿಟ್ಟಿದ್ದಾರಾ, ಕೆಲವು ವೈಶಿಷ್ಟ್ಯಗಳನ್ನು, ಕೆಲವು ವ್ಯಕ್ತಿಗಳನ್ನು, ಕೆಲವು ಪ್ರದೇಶಗಳನ್ನು, ಕೆಲವು ವಿಚಾರಗಳನ್ನು ನಮಗೆ ತಿಳ್ಕೊಳ್ಳೇಬೇಕಾದಂತಹ ನಮ್ಮ ನಾಡಿನ ಬಗ್ಗೆ, ನಮ್ಮ ಕರ್ನಾಟಕದ ಅಸ್ಮಿತೆಯ ಬಗ್ಗೆ, ನಮ್ಮ ದೇಶದ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾಗಿರುವ ಹಲವಾರು ವಿಚಾರಗಳನ್ನ ಕಮ್ಯುನಿಸ್ಟ್ ಇತಿಹಾಸಕಾರರು, ಎಡಪಂಥೀಯ ಇತಿಹಾಸಕಾರರು ಮುಚ್ಚಿಟ್ಟಿದ್ದಾರಾ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾವು ಈ ಪುಸ್ತಕವನ್ನು ಓದಿದ್ರೆ ಎಷ್ಟೋ ವಿಚಾರಗಳು ನನಗೂ ಗೊತ್ತಿರಲಿಲ್ಲ, ಟಿಪ್ಪು ಸುಲ್ತಾನನ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಎಷ್ಟೋ ಭಾಷಣಗಳು ನಾನು ಕೇಳ್ತಾ ಇದ್ದೆ. ಆತ ರಾಷ್ಟ್ರ ಪ್ರೇಮ್ ಪ್ರೇಮಿಯಾಗಿದ್ದ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡ್ದ, ಕನ್ನಡ ಭಾಷೆಗೆ ತುಂಬ ಒಂದೇ ಆದಂತಹ ಕೊಡು ಕೊಡುಗೆಗಳನ್ನ ಕೊಟ್ಟಿದ್ದಾನೆ, ಮಹಿಳೆಯರ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ದ, ತುಂಬ ಆಧುನಿಕವಾಗಿ ಯೋಚನೆ ಮಾಡ್ತಾ ಇದ್ದ, ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಿದ್ದ ಅಂತ. ಆದರೆ ಕೆಲವೊಂದು ಕಡೆ ನನಗೂ ಹೇಳ್ತಾ ಇದ್ರು, ಇದರಲ್ಲಿ ಎಷ್ಟು ಎಲ್ಲೋ ಎಶ್ ಎಲ್ಲೋ ಎಷ್ಟೋ ಕಡೆ ಮರೆಮಾಚಿ ಅದನ್ನು ತಿರುಚಿ ಹೇಳ್ತಾ ಇದ್ದಾರೆ, ಇದು ಆ್ಯಕ್ಚುಲಿ ಸತ್ಯ ಅಲ್ಲ ಅಂತ. ಇಲ್ಲಿ ಆಕೆ ಟಿಪ್ಪು ಸುಲ್ತಾನನ ಸರ್ವಾಧಿಕಾರದ ವಿರುದ್ಧ, ಟಿಪ್ಪು ಮತಾಂಧ ಟಿಪ್ಪು ಸುಲ್ತಾನನ ಸರ್ವಾಧಿಕಾರದ ವಿರುದ್ಧ, ಆತ ತಾಳಿದ್ದ ಕನ್ನಡ ವಿರೋಧಿ ನಿಲುವಿನ ವಿರುದ್ಧ, ಆತನಿಗಿದ್ದ ಮಹಿಳಾ ವಿರೋಧಿ ನಡತೆಯ ವಿರುದ್ಧ, ಆತನಿಗಿದ್ದ ಈ ಅವನು ರಾಷ್ಟ್ರ ಸ್ವಾತಂತ್ರ್ಯ ಹೋರಾಟಗಾರ ಅಂತ ವೈಭವೀಕರಿಸಿದ್ದಾರೆ.
ಅವತ್ತೇನಾದರೂ ಬ್ರಿಟಿಷರು ಅವನ ಜೊತೆನಲ್ಲೇ ಕೈ ಜೋಡಿಸಿದ್ರೆ ಅವರು ಆ ಥರ ಹೇಳುವಂತಹ ಪ್ರಮೇಯವೇ ಬರಲಿಲ್ಲ ಅಂತ ಲೇಖಕರು ಹೇಳ್ತಾರೆ. ಅದು ನಿಜ ಕೂಡ ನಿಜ ನಿಜ ಅಂತ ನನ್ಗನ್ಸುತ್ತೆ. ಸತ್ಯಕ್ಕೆ ತುಂಬ ಹತ್ತಿರವಾದಂತಹ ಒಂದು ನಿಲುವು ಅಂತ ಹೇಳ ಅಂತ ಅನ್ಸುತ್ತೆ ನನಗೆ. ಲಕ್ಷ್ಮೀ ಅಮ್ಮಣ್ಣಿಯವರ ಈ ಒಂದು ಯಶೋಗಾಥೆಯಲ್ಲಿ ಅವರಿಗೆ ಹೆಬ್ಬಂಡೆಗಳಂತೆ ನಿಂತಿದ್ದು ಪ್ರಧಾನರಾಗಿದ್ದಂತಹ ತಿರುಮಲ ರಾವ್ ಹಾಗೂ ನಾರಾಯಣರಾವ್ ಅನ್ನೋರು ಅನ್ನೋದನ್ನ ಅವರು ತಿಳಿಸಿದ್ದಾರೆ. ಅಂದರೆ ಇಲ್ಲಿ ಲಕ್ಷ್ಮೀ ಅಮ್ಮಣ್ಣಿಯವರ ಬಗ್ಗೆ ನಾನು ಯಾಕೆ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೀನಿ ಅಂತಂದರೆ, ಆಕೆ ಇಪ್ಪತ್ತೊಂದನೇ ಶತಮಾನದ ವೇಳೆಗೆ ಮಹಿಳಾ ಸಬಲೀಕರಣ ಆಗಬೇಕು ಅನ್ನುವಂತಹ ನಮ್ಮೆಲ್ಲರ ಒಂದು ಕೂಗಿನ ನಡುವೆ ಆಕೆ ಸಬಲೀಕರಣಗೊಂಡಿದ್ಲು. ಆಕೆ ಇತಿಹಾಸವನ್ನು ಕಂಪ್ಲೀಟ್ ಆಗಿ ಇತಿಹಾಸಕಾರರು ಬರಿಬೇಕಾದ್ರೆ ಲಕ್ಷ್ಮೀ ಅಮ್ಮಣ್ಣಿ ಅಂತ ಒಬ್ರು ಇದ್ರು ಅನ್ನೋದನ್ನು ಹೇಳಿದ್ದಾರೆ ವಿನಃ ಆಕೆ ಟಿಪ್ಪುವಿನ ಸರ್ವಾಧಿಕಾರದ ವಿರುದ್ಧ ತನ್ನ ವೈಯಕ್ತಿಕ ಬದುಕಿನಲ್ಲಿ ಕಂಡ ದುರಂತಗಳ ನಡುವೆಯೂ ಕೂಡ ಹೇಗೆ ಹೋರಾಟ ಮಾಡಿದ್ಲು, ತನ್ನ ವೈಯಕ್ತಿಕ ದುರಂತಗಳ ನಡುವೆನೂ ಕೂಡ ಹೇಗೆ ರಾಜತಾಂತ್ರಿಕತೆಯನ್ನು ಮೆರೆದ್ಲು, ತನ್ನ ವೈಯಕ್ತಿಕ ದುರಂತಗಳ ನಡುವೆನೂ ಕೂಡ ಆಕೆ ಹೇಗೆ ಸೀತಾದಂಡು ಅನ್ನುವಂತಹ ಒಂದು ಸೈನ್ಯವನ್ನ ನಿರ್ಮಾಣ ಮಾಡಿ ಟಿಪ್ಪುವಿನ ಅಂತ್ಯಕ್ಕೂ ಕೂಡ ಆಕೆ ಕಾರಣೀಭೂತಳಾದಳು. ಟಿಪ್ಪುವನ್ನ ಕೊಂದಿದ್ದು ಬ್ರಿಟಿಷರು, ಬ್ರಿಟಿಷ್ ಸೈನಿಕರು ಅನ್ನೋ ಉಲ್ಲೇಖವನ್ನ ಮಾಡಿದ್ದಾರೆ. ಆದ್ರೆ ಯಾವ ಸೈನಿಕ ಅಂತ ತಿಳಿಸಿಲ್ಲ. ಬ್ರಿಟಿಷರು ತುಂಬಾ ಮೆಟಿಕ್ಯುಲಸ್ ಇದ್ರು, ಎಲ್ಲವನ್ನ ಎಂಟ್ರಿ ಮಾಡೋದ್ರಲ್ಲಿ ತುಂಬಾ ಮೆಟಿಕ್ಯುಲಸ್ ಇದ್ರು, ಅಷ್ಟು ಆರ್ಗನೈಸ್ಡ್ ಇದ್ರು, ಸಂಘಟನಾ ಚತುರತೆ ಅವರಲ್ಲಿ ಇತ್ತು. ಅವನ ಶವ ಬಾಗಿಲಲ್ಲಿ ಬಿದ್ದಿತ್ತು. ಅವಾಗ ಎರಡು ಕಡೆ ಸೈನಿಕರು ಅದನ್ನ ನಾವು ಕೊಂದಿದ್ದು ಅಂತ ಒಪ್ಕೊಂಡಿಲ್ಲ, ಆದ್ರೆ ಯಾರಾದ್ರೂ ಮೂರನೇವ್ರು ಕೊಂದಿರ್ಬೇಕು. ಅದರಲ್ಲಿ ಸೀತಾದಂಡುನಲ್ಲಿದ್ದಂತಹ ನಮ್ಮ ಉರಿಗೌಡ, ಹುಲಿಗೌಡ ಅವ್ರು ಕೊಂದಿದ್ರು ಅಂತ ಪುಸ್ತಕದಲ್ಲಿ ಹೇಳ್ತಾರೆ. ಅಂದರೆ ಅದು ಕೂಡ ನಗೆಪಾಟ್ಲಿಗೂ ಈಡಾಯಿತು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ನಗೆಪಾಟಲಿಗೆ ಈಡಂಥ ವಿಚಾರ, ಉರಿಗೌಡ ನಂಜೇಗೌಡ ಅನ್ನುವಂತಹ ಇಶ್ಯೂ ಮುನ್ನೆಲೆಗೆ ಬಂದಿತ್ತು. ಅವರು ಟಿಪ್ಪು ಸುಲ್ತಾನ್ ಸುಲ್ತಾನನನ್ನು ಕೊಂದಿದ್ರು ಅಂತ. ಉರಿಗೌಡ ನಂಜೇಗೌಡ ಇಲ್ಲದಿದ್ದರೂ ನಮ್ಮ ಕರ್ನಾಟಕದ ನಮ್ಮ ಮೈಸೂರು ಸಂಸ್ಥಾನಕ್ಕೆ ಸೇರಿದಂತಹ ಯಾವುದೋ ಇಬ್ಬರು ವ್ಯಕ್ತಿಗಳು ಅಥವಾ ಒಬ್ಬ ವ್ಯಕ್ತಿ ಕೊಂದಿರೋದಂತೂ ನಿಜ. ಅವರನ್ನು ಕೊಂದಿದ್ದು ನಿಜವಾಗಿಯೂ ಬ್ರಿಟಿಷ್ ಸೈನಿಕನಂತೂ ಅಲ್ವೇ ಅಲ್ಲ. ಅದೇ ನಿಜವಾಗಿದ್ದರೆ ಅವ ಯಾವ ಸೈನಿಕ ಕೊಂದಿದ್ದು ಯಾಕೆ ಅನ್ ಅನ್ನೋದನ್ನು ಅವರು ವೈಭವೀಕರಿಸಿ ಕಮ್ಯುನಿಸ್ಟ್ ಇತಿಹಾಸಕಾರರು ಚಿತ್ರಿಸ್ತಾ ಇದ್ರು ಅನ್ನೋದು ಲೇಖಕರ ಒಂದು ಅಭಿಪ್ರಾಯ. ಇದನ್ನೆಲ್ಲ ನೋಡಿ ನನಗೆ ತುಂಬ ಖುಷಿಯಾದಂಥ ವಿಚಾರ ಏನಪ್ಪ ಅಂತಂದರೆ, ಹದಿನೆಂಟನೇ ಶತಮಾನದಂತಹ ಹಳೆಯ ಕಾಲದಲ್ಲೇ ಈ ಹೆಣ್ಣು ಅಪಾರ ರಾಜತಾಂತ್ರಿಕತೆಯನ್ನು ಮೆರೆದ್ಲು, ಭೂಗತ ಸಂಘಟನೆಯನ್ನು ಮಾಡಿದ್ಲು, ವ್ಯವಸ್ಥಿತವಾಗಿ ಹೋರಾಟವನ್ನು ಮಾಡಿದ್ಲು, ಪತ್ರ ವ್ಯವಹಾರಗಳನ್ನ ಮಾಡಿದ್ಲು. ಆಕೆ ನಿಪುಣೆ ಆಗಿದ್ಲು. ಇಪ್ಪತ್ನಾಲ್ಕನೇ ವಯಸ್ಸಿನ ಹೇರು ವಯಸ್ಸಿನ ಯೌವನದಲ್ಲೇ ತನ್ನ ಗಂಡನನ್ನು ಕಳೆದುಕೊಂಡ್ಲು, ತನ್ನ ಮಾತೃ ಸಮಾನಳಾಗಿದ್ದ ಅತ್ತೆಯನ್ನು ಕಳೆದುಕೊಂಡ್ಲು, ಇಬ್ಬರು ಮಕ್ಕಳನ್ನು ಮಡಲಿಗೆ ಹಾಕಿಕೊಂಡು ಹೇಗೆ ಆಕೆ ಜೀವನವನ್ನು ಸಾಗಿಸೋದಲ್ಲದೆ ಮೈಸೂರು ಸಂಸ್ಥಾನದವನ್ನು ರಕ್ಷಿಸಿದ್ಲು, ಪೊರೆದ್ಲು, ಹಾಗೆಯೇ ಕನ್ನಡದ ಅಸ್ಮಿತೆಯನ್ನು ಉಳಿಸಿದ್ಲು. ಟಿಪ್ಪುವಿನ ನಂತರ ಆಕೆ ಏನಾದರೂ ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಲಿಲ್ಲ ಅಂತಂದರೆ ಅವತ್ತು ದಿವಾನ್ ಪೂರ್ಣಯ್ಯ ಅನ್ನೋ ಒಬ್ಬ ವ್ಯಕ್ತಿ ಬರ್ತಾನೆ. ಆತೆ ಆತ ಟಿಪ್ಪು ಮತ್ತು ಬ್ರಿಟಿಷರಿಗೆ ನಿಷ್ಠನಾಗಿರ್ತಾನೆ. ಅವನು ಅವತ್ತು ಅವನ ಒಂದು ದುಷ್ಟ ಬುದ್ಧಿಯಿಂದ ಅವತ್ತು ನಮ್ಮ ಒಂದು ಆಡಳಿತ ಮೈಸೂರು ಸಂಸ್ಥಾನಕ್ಕೆ ಸಿಗುವ ಬದಲು ಬ್ರಿಟಿಷರಿಗೋ ಇಲ್ಲ ಅಂತಂದರೆ ಟಿಪ್ಪುವಿನ ನೆಕ್ಸ್ಟ್ ಸಂತಾನ ಐದರ್ ಅಂತ ಅವ್ರ ಮಗನಿಗೆ ಸಲ್ತಾ ಇತ್ತು ಅಂತ ಅವರ ಒಂದು ಅಭಿಪ್ರಾಯ ಆಗಿದೆ. ಅದು ನಿಜಕ್ಕೂ ಕೂಡ ಅವರು ಅದನ್ನು ಸತ್ಯವಾಗಿ ಧರ್ಮವಾಗಿ ಬರೆದಿದ್ದಾರೆ, ಸತ್ಯಕ್ಕೆ ತೀರಾ ಹತ್ತಿರವಾಗಿದೆ. ಈ ಪುಸ್ತಕವನ್ನು ಬರೀಬೇಕಾದ್ರೆ ತುಂಬ ಎಲ್ಲ ಅಧ್ಯಯನವನ್ನು ತುಂಬ ಸುದೀರ್ಘ ಅಧ್ಯಯನ ಮಾಡಿದ್ದಾರೆ, ಅದನ್ನು ತಿಳ್ಕೊಂಡಿದ್ದಾರೆ, ಓಡಾಡಿದ್ದಾರೆ. ಒಂದು ಲಕ್ಷ್ಮೀ ಅಮ್ಮಣ್ಣಿ ಅನ್ನೋರು ಸ್ತ್ರೀ ಸಬಲೀಕರಣದ ಸಂಕೇತ ಆದರೆ, ಸ್ತ್ರೀ ಸಬಲೀಕರಣ ಆಗಬೇಕು ಅನ್ನೋದು ಮತ್ತು ಆಕೆ ಮನುಷ್ಯ ಮಹಿಳೆಯರಿಗೆ ಗೌರವವನ್ನು ಕೊಡಬೇಕು ಅನ್ನೋದು ಲೇಖಕ ರಾಕೇಶ್ ಶೆಟ್ಟಿ ಅವರ ಒಂದು ಮಾನಸಿಕ ಪ್ರಕೃತಿ. ಎರಡನೇದು ನನಗೆ ತುಂಬ ಇಷ್ಟವಾಗಿದ್ದಂತಹ ಒಂದು ಕಾನ್ಸೆಪ್ಟ್ ಅಂದರೆ ಅಲ್ಲಿ ಸೀತಾದಂಡು ಅಂತ ಹೇಳ್ತಾರೆ. ಸೀತಾದಂಡು ಅಂತ ಅನ್ನೋದನ್ನು ಲಕ್ಷ್ಮೀ ಅಮ್ಮಣ್ಣಿಯವರು ಯಾಕೆ ಮಾಡಿದ್ರು? ಆವಾಗ ಟಿಪ್ಪು ಸುಲ್ತಾನನ ಸರ್ವಾಧಿಕಾರದ ವಿರುದ್ಧ, ಅವನು ಮಾಡ್ತಾ ಇದ್ದಂತಹ ದಬ್ಬಾಳಿಕೆಯ ವಿರುದ್ಧ ರಾಜನಿಗೆ ಖುದ್ದಾಗಿ ಟಿಪ್ಪು ಸುಲ್ತಾನನಿಗೆ ಹೇಳ್ಕೋಬೇಕು ಅಂತಂದರೆ ಜನರಿಗೆ ಆಗ್ತಾ ಇರಲಿಲ್ಲ, ಸಾಮಾನ್ಯ ಜನರಿಗೆ. ಅಷ್ಟೊಂದು ಹತ್ತಿಕ್ಕಿದ್ದ ಅವ್ರನ್ನ, ಮಹಾರಾಣಿಯನ್ನು ಸೇರಿಸಿ ರಾಜ ಮನೆತನದವ್ರನ್ನು ಸೇರಿಸಿ ಅಷ್ಟೊಂದು ಹತ್ತಿಕ್ಕಿದ್ದ. ಆತನಿಗೆ ತಿಳಿಸೋದು ಹೇಗೆ, ಆತನ ವಿರುದ್ಧ ವ್ಯವಸ್ಥಿತವಾಗಿ ಸಂಚನ್ನ ರೂಪಿಸೋದು ಹೇಗೆ, ನಾವು ಏನಾದರೂ ಬಾಹಿರವಾಗಿ ಬಂದು ಅದನ್ನು ನಾವು ಏನಾದರೂ ಹೋರಾಟ ಮಾಡ್ತೀವಿ ಅಂದರೆ ಖಂಡಿತವಾಗಿಯೂ ಆತ ಅದನ್ನೆಲ್ಲವನ್ನು ಹತ್ತಿಕ್ಕುವಂತಹ ಶಕ್ತಿ ಆತನಿಗಿತ್ತು. ಅವನು ಖಂಡಿತವಾಗಿ ಅದನ್ನು ಮಾಡ್ತಾ ಇದ್ದ. ಆದ್ರೂ ಅವನ ಒಂದು ಸಂಹಾರಕ್ಕೆ ಇತಿಶ್ರೀ ಹಾಡಬೇಕು, ಅವನನ್ನು ಸಂಹಾರ ಮಾಡಬೇಕು ಅಂತ ಬಯಸಿದಾಗ ಇವಾಗ ನಾವೇನು ರಾ ಅಂತ ಹೇಳ್ತೀವಿ, ನನಗನ್ನಿಸ್ತು it's not an exaggeration, research and analysis wing ಅಂತ ಹೇಳ್ತೀವಲ್ಲ, ನಮ್ಮ ಭಾರತೀಯ ಸುರಕ್ಷತೆ ಹಾಗೂ ಆಂತರಿಕ ಭದ್ರತೆ ಹಾಗೂ ಭಾರತ ದೇಶದ ಸಂರಕ್ಷಣೆಯ ಬಗ್ಗೆ ಫಾರಿನ್ ಲ್ಯಾಂಡಲ್ಲಿ ಅಂದರೆ ವಿದೇಶಗಳಲ್ಲಿ ನಮ್ಮ ದೇ ನಮ್ಮ ದೇಶದ ಬಗ್ಗೆ ತಿಳ್ಕೊಂಡು ನಮ್ಮ ದೇಶದ ಸಂರಕ್ಷಣೆ ಮಾಡ್ತಾ ಇರುವಂತಹ ರಾ ವಿಂಗ್ ಏನಿದೆಯಲ್ಲ ಆ ಥರ ಸೀತಾದಂಡು. ಯುವಕರು ಹೆಣ್ಮಕ್ಳ ವೇಷವನ್ನು ಹಾಕ್ಕೊಂಡು ಊರೂರನ್ನ ಸುತ್ತಾಡೋದು, ಆ ಊರಲ್ಲಿ ಏನೇನು ನಡೀತಿದೆ, ಏನೇನು ಕಷ್ಟ ಆಗ್ತಿದೆ, ಜನರಿಗೆ ಏನು ತೊಂದರೆ ಆಗ್ತಿದೆ ಅದನ್ನೆಲ್ಲ ತಿಳ್ಕೊಂಡು ಬಂದು ಒಂದು ಕಡೆ ಸೇರೋದು, ಅದನ್ನು ತಿಳಿಸೋದು, ಮಹಾರಾಣಿಯವ್ರಿಗೆ ತಿಳಿಸೋದು, ಮತ್ತು <clears throat> ಸೈನಿಕ ತರಬೇತಿಯನ್ನು ಪಡೆದುಕೊಳ್ಳೋದು. ಸೈನಿಕ ತರಬೇತಿಯನ್ನು ಕೊಡಲಿಕ್ಕೆ ಖುದ್ದಾಗಿ ಸಿಖ್ಖರನ್ನು ಕರೆಸಿದ್ರು. ಯಾಕೆಂದರೆ ಇಲ್ಲಿಯವರೇ ಯಾರಾದರೂ ಆಗಿದ್ರೆ ಅದು ಗೊತ್ತಾಗ್ಬಿಡುತ್ತೆ ಟಿಪ್ಪು ಸುಲ್ತಾನನಿಗೆ, ಖಂಡಿತವಾಗಿಯೂ ಅದನ್ನೆಲ್ಲ ಹತ್ತಿಕ್ತಾನೆ ಅನ್ನೋ ಭಾವನೆಯಿಂದ ಮಾಡಿದರು. ಸೊ ಈ ಸೀತಾದಂಡು ಹೇಗೆ ಟಿಪ್ಪು ಸುಲ್ತಾನನ ಸಂಹಾರ ಮಾಡಲಿಕ್ಕೆ ಒಂದು ಪ್ರಾಮುಖ್ಯತೆಯನ್ನು ವಹಿಸ್ತು, ಒಂದು ಪ್ರಮುಖ ಕ ಪಾತ್ರವನ್ನು ವಹಿಸ್ತು. ಹಾಗೂ ಈ ಎಲ್ಲ ಕೃತಿಯ ಕೊನೆಗೆ ನಮಗೆ ಅನಿಸುತ್ತೆ, ಟಿಪ್ಪು ಸುಲ್ತಾನನ ಸಂಹಾರದ ನಂತರ ದಿವಾನ್ ಪೂರ್ಣಯ್ಯ ಹೇಳ್ತಾನೆ, ಫತ್ತೆ ಹೈದರನನ್ನು ಮತ್ತೆ ಇದಾಗಿ ಮಾಡಬೇಕು, ಆಡಳಿತ ಅಧಿಕಾರಿಯನ್ನಾಗಿ ಮಾಡಬೇಕು ಅಂದಾಗ ಅವರು ಒಪ್ಪಲ್ಲ. ಬ್ರಿಟಿಷರು ಏನು ಮಾಡ್ತಾರೆ, ಬೆಳೆದು ನಿಂತಹ ಫತ್ತೆ ಹೈದರ್ನ ಮುಂದೆ ಅಧಿಕಾರಿಯನ್ನ ಆಡಳಿತ ರಾಜನನ್ನಾಗಿ ಮಾಡೋ ಬದಲು ಮುಮ್ಮಡಿ ಕೃಷ್ಣರಾಜ ಒಡೆಯರು ಆ ಕಾಲಕ್ಕೆ ಇನ್ನೂ ಚಿಕ್ಕವರು ಇರ್ತಾರೆ, ಅವ್ರಿಗೆ ಪಟ್ಟಾಭಿಷೇಕ ಮಾಡೋಣ, ಹೆಣ್ಣು ಲಕ್ಷ್ಮೀ ಅಮ್ಮಣ್ಣಿ ಆಕೆ ನನಗೇನು ಮಾಡ್ತಾಳೆ ಅಂತ ಬ್ರಿಟಿಷರು ಮಾಡ್ತಾರೆ. ಅದರ ವಿರುದ್ಧನೂ ಹೋರಾಡ್ತಾರೆ, ದಿವಾನ್ ಪೂರ್ಣಯ್ಯನವರ ಒಂದು ದುಷ್ಟ ಕೂಟದ ವಿರುದ್ಧನೂ ಹೋರಾಡ್ತಾರೆ. ಎಲ್ಲವನ್ನ ಹೋರಾಡಿ ಕ ಸಾವಿರಾರು ವರ್ಷಗಳಿಂದ ಬಂದಂತಹ ನಮ್ಮ ಕರ್ನಾಟಕ ಸಂಸ್ಕೃತಿಯ ಅಸ್ಮಿತೆಯನ್ನು ಆ ಪುನರುತ್ಥಾನಕ್ಕೆ ಅವರು ತುಂಬ ಕಾರಣೀಭೂತರಾಗ್ತಾರೆ. ಈ ಪುಸ್ತಕ ತುಂಬ ಸೂಕ್ಷ್ಮ ಸಂವೇದನಾಶೀಲತೆಯಿಂದ ಕೂಡಿದೆ, ತುಂಬ ಅತ್ಯಂತ ಪ್ರಖರವಾದಂತಹ ಭಾಷೆ ಇದೆ, ಎಲ್ಲೆಲ್ಲಿ ಬಳಸಬೇಕು ಅಲ್ಲಿ ಬಳಸಿದ್ದಾರೆ.